Welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಟ್ರೆಂಡ್ನಲ್ಲಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಯಾವ ಥರ Viral ಸ್ಯಾರಿ ಇರ್ತಾವಲ್ಲ ಅವನ್ನ ನಾನು ಇವತ್ತು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೀಶೋನಲ್ಲಿ ಯಾವುದೇ ಸ್ಯಾರಿನ ನೀವು ಪರ್ಚೇಸ್ ಮಾಡಿದ್ರು ಕೂಡ ಅದ್ರ ಮೇಲ್ಗಡೆ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ರೇಟ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ ದೀಪಾವಳಿಗೋಸ್ಕರ ಆಫರ್ನ ಇಟ್ಟಿದ್ದಾರೆ. ನೀವು ಯಾವ ಸ್ಯಾರಿನ ಕೂಡ ನಾವು ಪರ್ಚೇಸ್ನ ಮಾಡ್ಬೋದು. ಸೊ ಬೇರೆ ಬೇರೆ ವೆರೈಟಿ ಆಫ್ ಸೀರೆ ಸ್ಯಾರಿನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಬನಾರಸಿ ಸ್ಯಾರಿ, ಟಿಶ್ಯೂ ಸ್ಯಾರಿ, ಆಮೇಲೆ ಜಾರ್ಜೆಟ್ ಸ್ಯಾರಿ, ಆಮೇಲೆ ಡೋಲಾ ಸಿಲ್ಕ್ ಸ್ಯಾರಿನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ ಹೊಸಬ್ರು ಏನಾದರೂ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವತ್ತು ತೋರಿಸ್ತಾ ಇರೋ ಪ್ರತಿಯೊಂದು ಸ್ಯಾರಿನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲೇ ಒಂದ್ಸಲ ಚೆಕ್ಔಟು ಮಾಡಿಬಿಡಿ. ಸೊ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಫಸ್ಟ್ ಸ್ಯಾರಿ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಓಪನ್ ಮಾಡ್ತೀನಿ ಇವಾಗ. ಇದು ತುಂಬ ಬಾಲಿವುಡ್ ಸ್ಯಾರಿ. ಇದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಟ್ರೆಂಡಿಂಗ್ನಲ್ಲಿದೆ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಈ ಸ್ಯಾರಿನ ನೀವು ನೋಡಿರ್ಬೋದು. ಇಲ್ಲೆಲ್ಲ ಸೇ ಇಲ್ಲಿ ನೋಡ್ತಾ ಇರ್ಬೋದು ಸೀಕ್ವೆನ್ಸ್ ವರ್ಕ್ ಯಾವ ಥರ ಇದೆ ಅಂತ. ತುಂಬ ಸ್ಟೈಲಿಶ್ ಆಗಿದೆ ಸ್ಯಾರಿ ಮಾತ್ರ. ಇದು ಓಪನ್ ಮಾಡಿ ಇವಾಗ ನಾನು ತೋರಿಸ್ತೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ತುಂಬ ಸೂಪರ್ ಆಗಿರುವಂಥ ಸ್ಯಾರಿ ಇದು. ಇದು ಪರ್ಪಲ್ ಕಲರ್ನಲ್ಲಿದೆ, ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಇವೆಲ್ಲ ಫುಲ್ ಎಲ್ಲ ಸೀಕ್ವೆನ್ಸ್ ವರ್ಕನ್ನು ಕೊಟ್ಟಿದ್ದಾರೆ. ಇದು ಬ್ಲೌಸ್ ಬ್ಲೌಸ್ ಪೀಸ್ ಯಾವ ಥರ, ಬ್ಲೌಸಿಗೆ ಈ ಥರ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಇದು ಫ್ರಂಟ್ ಫ್ರಂಟಿಗೆ ಇದು ಬರುತ್ತೆ, ಬ್ಯಾಕ್ ಸೈಡು ಇದು ಬರುತ್ತೆ ನೋಡ್ತಾ ಇರ್ಬೋದು. ಗೋಲ್ಡನ್ ಕಲರ್ನಲ್ಲಿ ಫುಲ್ ಸೀಕ್ವೆನ್ಸ್ ವರ್ಕ್ ಇದೆ ನೋಡ್ತಾ ಇರ್ಬೋದು. ಎರಡು ಸೈಡು ಕೊಟ್ಟಿದ್ದಾರೆ. ನೀವು ಒಳಗಡೆ ಲೈನಿಂಗ್ ಹಾಕನೆ ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಒಳಗಡೆ ಕೂಡ ಫಿನಿಶಿಂಗ್ ಅನ್ನು ಕೊಟ್ಟಿದ್ದಾರೆ. ಯಾವ ಥರ ಇಲ್ಲಿ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಒಂದ್ ಎಳೆ ಕೂಡ ಕಿತ್ತು ಹೋಗಲ್ಲ, ಆ ಥರ ಥ್ರೆಡ್ ವರ್ಕ್ ಮೇಲ್ಗಡೆ ಎಲ್ಲ ಇಲ್ಲಿ ಬ್ಯಾಕ್ ಸೈಡ್ ಯಾವ ಥರ ಅಟ್ಯಾಚ್ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಕ್ಲಾತನ್ನು ಒಂದ್ ಎಳೆ ಕೂಡ ಕಿತ್ತು ಹೋಗದೆ ಆ ಥರ ಫಿನಿಶಿಂಗ್ ಮಾಡಿದ್ದಾರೆ. ಇಲ್ಲಿ ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಮಟೀರಿಯಲ್ನಲ್ಲಿ ಈ ಸೀರೆ ಸ್ಯಾರಿ ನಿಮಗೆ ರಿಸೀವ್ ಆಗುತ್ತೆ. ಇದು ನಿಮಗೆ ಜಾರ್ಜೆಟ್ ಫ್ಯಾಬ್ರಿಕ್ನಲ್ಲಿ ರಿಸೀವ್ ಆಗುತ್ತೆ. ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫುಲ್ ಸ್ಯಾರಿ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಕೆಳಗಡೆ ಎಲ್ಲ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಫುಲ್ ಸ್ಯಾರಿ ಎಲ್ಲ ಕೆಳಗಡೆ ಇದೇ ಥರ ಬಾರ್ಡರ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಫುಲ್ ಸ್ಯಾರಿ ಕೆಳಗಡೆ ಎಲ್ಲ ಇದೇ ಥರ ಬಾರ್ಡರ್ನ ಅವರು ಕೊಟ್ಟಿದ್ದಾರೆ. ಇದು ಕೂಡ ಸೀಕ್ವೆನ್ಸ್ ವರ್ಕು ಮತ್ತು ಜರಿ ವರ್ಕ್ ಕೂಡ ಇದೆ. ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಫುಲ್ ಎಲ್ಲ ಕೆಳಗಡೆ ಇದೆ, ಕೆಳಗಡೆ ಬಾರ್ಡರ್ ಎಲ್ಲ ಇದೇ ಥರ ಸ್ಮಾಲ್ ಬಾರ್ಡರ್ನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಫ್ಲವರ್ಸ್ ಡಿಸೈನಲ್ಲಿ ಇದು ಬರುತ್ತೆ. ಆಮೇಲೆ ಒಳಗಡೆ ನೋಡ್ತಾ ಇರ್ಬೋದು ಯಾವ ಥರ ಲಾಕ್ ಆಗಿದೆ ಅಂತ. ಫುಲ್ ಫಿನಿಶಿಂಗ್ ಕೂಡ ತುಂಬ ಅಂದರೆ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ, ನೋಡ್ತಾ ಇರ್ಬೋದು. ಇದು ಸೀಕ್ವೆನ್ಸ್ ವರ್ಕ್ ಡಿಟೇಲ್ ಕೂಡ ಡಿಟೇಲಿಂಗ್ ಕೂಡ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು ಇಲ್ಲಿ ವಿಡಿಯೋದಲ್ಲಿ. ಬಾರ್ಡ್ರಿಗೂ ಮತ್ತು ಸೆರಗಿಗೂ ಕೂಡ ಇದೇ ಥರ ಕೊಟ್ಟಿದ್ದಾರೆ. ಇದು ಸೆರಗ್ ಬರುತ್ತೆ, ನೋಡ್ತಾ ಇರ್ಬೋದು. ಫುಲ್ ಎಲ್ಲ ಇದೇ ಥರ ಬರುತ್ತೆ ಸ್ಯಾರಿ. ಆಮೇಲೆ ತುಂಬಾ ಯಾವ ಸ್ಕಿನ್ ಟೋನ್ದವರು ಇದನ್ನ ಆರಾಮಾಗಿ ಉಟ್ಕೋಬಹುದು. ತುಂಬ ಲೈಟ್ ವೇಟ್ನಲ್ಲಿದೆ, ತುಂಬ ಸ್ಟೈಲಿಶ್ ಅಂದರೆ ತುಂಬ ಸ್ಟೈಲಿಶ್ ಆಗಿದೆ. ಇದು ಬಾಲಿವುಡ್ ಸ್ಯಾರಿ, ಇದು ತುಂಬ ಟ್ರೆಂಡಿಂಗ್ನಲ್ಲಿ ಇರುವಂಥ ಸ್ಯಾರಿ. ಇದರ ಸ್ಕ ನಿಮ್ಮ ಮೀಶೋನಲ್ಲಿ ಯಾವ ಥರ ಇಮೇಜ್ನಲ್ಲಿ ಕಾಣಿಸುತ್ತಲ್ಲ ಅದೇ ಥರ ರಿಸೀವ್ ಆಗುತ್ತೆ ಈ ಸ್ಯಾರಿ ಕೂಡ. ತುಂಬ ಸಾಫ್ಟ್ ಆಗಿದೆ, ತುಂಬ ಸೂಪರ್ ಆಗಿರುವಂಥ ಸ್ಯಾರಿ ಇದು. Viral ಸ್ಯಾರಿ ಕೂಡ ಇದು. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದನ್ನು ವಿಯರ್ ಮಾಡಿದರೆ ಯಾವ ಥರ ಬರುತ್ತೆ ಅಂತ ವಿಯರ್ ಮಾಡಿಬಿಟ್ಟು ಕೂಡ ತೋರಿಸ್ತೀನಿ. ಆಮೇಲೆ ಪಕ್ಕದಲ್ಲಿ ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಇದರ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿಂದ ನೀವು ಕೊಂಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದು ಸಿ ಫುಲ್ ಸೀಕ್ವೆನ್ಸ್ ಸ್ಯಾರಿ ಇದೆ. ಇದು ಯಾವುದೇ ಪಾರ್ಟಿಗೆ ಫಂಕ್ಷನ್ಗೆ ಇದನ್ನ ಉಟ್ಕೊಂಡ್ರೆ ತುಂಬ ರಾಯಲ್ ಲುಕ್ಕನ್ನು ಕೊಡುತ್ತೆ. ನೈಟ್ ಪಾರ್ಟಿಗಳಿಗೂ ಕೂಡ ಈ ಸ್ಯಾರಿನ ವಿಯರ್ ಮಾಡ್ಬೋದು. ಇದು ಕೂಡ ತುಂಬ Viral ಸ್ಯಾರಿ ಆಗಿದೆ. ಯಾವ ಥರ ಇದೆ ಅಂತ ಓಪನ್ ಮಾಡ್ತೀನಿ. ಕಲರ್ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ನೋಡ್ಬೋದು. ಫುಲ್ ಎಲ್ಲ ಸ್ಯಾರಿ ಎಲ್ಲ ಇದೇ ಥರ ಸೀಕ್ವೆನ್ಸ್ ವರ್ಕ್ನಲ್ಲಿನೇ ಕೊಟ್ಟಿದ್ದಾರೆ. ರೇಟಿಂಗ್ ಕೂಡ ಇದಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲೊಂದು ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. Thank you ಅಂದ್ಬಿಟ್ಟು ಇದಕ್ಕನ್ನೇ ಅಟ್ಯಾಚ್ ಮಾಡಿದ್ದಾರೆ ಈ ಕಾರ್ಡನ್ನು. ಫುಲ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಸ್ಯಾರಿ ಬರುತ್ತೆ. ಈ ಥರ ಸ್ಟ್ರಿಪ್ಡ್ ಲೈನಿಂಗ್ ಲೈನಿಂಗ್ನಲ್ಲಿ ಸ್ಟ್ರಿಪ್ಡ್ ಕೊಟ್ಟಿದ್ದಾರೆ, ನೋಡ್ತಾರೆ. ಸ್ಟ್ರಿಪ್ ಸ್ಯಾರಿ ಇದು. ಸ್ಟ್ರಿಪ್ಡ್ ಪ್ಯಾಟರ್ನ್ ಅಲ್ಲಿ ಇದೆ. ಇದನ್ನ ಈ ಸ್ಯಾರಿನ ಕೊಟ್ಟಿದ್ದಾರೆ. ಒಳಗಡೆ ಎಲ್ಲ ಇದೆ ಫುಲ್ ಸ್ಯಾರಿ ಎಲ್ಲ ಇದೇ ತರ ಫುಲ್ ಸ್ಯಾರಿ ಎಲ್ಲ ಮೇ ಇದೇ ಥರ ವರ್ಕನ್ನು ಕೊಟ್ಟಿದ್ದಾರೆ. ಸೀಕ್ವೆನ್ಸ್ ವರ್ಕ್ ಸೀಕ್ವೆನ್ಸ್ ವರ್ಕ್ ಇಲ್ಲಿ ಒಳಗಡೆ ಏನು ಕೊಟ್ಟಿದ್ದಾರೆ, ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲೂ ಕೂಡ ಎಷ್ಟು ನೀಟಾಗಿ ಇದು ಥ್ರೆಡ್ ವರ್ಕ್ನ ಥ್ರೆಡ್ ವರ್ಕ್ನ ಇದು ಥ್ರೆಡ್ ವರ್ಕನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ನೀಟಾಗಿ ಫಿನಿಶಿಂಗನ್ನು ಕೊಟ್ಟಿದ್ದಾರೆ. ವರ್ಕ್ ಕೂಡ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಎಲ್ಲೂ ಕೂಡ ಒಂದು ಥ್ರೆಡ್ ಕೂಡ ಕಿತ್ತಲ್ಲ, ಆ ಥರ ನೀಟಾಗಿ ವರ್ಕ್ ಮಾಡಿದ್ದಾರೆ. ಇಲ್ಲಿ ಕೂಡ ಕ್ಲೀನಾಗಿ ಫಿನಿಶಿಂಗ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಬಾಲಿವುಡ್ ಸ್ಟೈಲ್ ಇದು ಸ್ಯಾರಿ. ಇದು ಇದನ್ನ ವಿಯರ್ ಮಾಡಿದ್ರೆ ತುಂಬ ಸೂಪರಾಗಿ ಕಾಣಿಸುತ್ತೆ. ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಇದಕ್ಕೆ ಫೈವ್ ಪಾಯಿಂಟ್ ಟೂ ರೇಟಿಂಗ್ ಇದೆ. ಕಸ್ಟಮರ್ ಫೀಡ್ಬ್ಯಾಕು ಕೂಡ, ರೆಸ್ಪಾನ್ಸು ಕೂಡ ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಅಟ್ರಾಕ್ಟಿವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇದನ್ನು ಇಮೇಜ್ನಲ್ಲಿ ನೋಡಿದ ತಕ್ಷಣ ಈ ಸ್ಯಾರಿನ ನಾನು ಪರ್ಚೇಸ್ ಮಾಡಿದೆ ಮೀಶೋನಲ್ಲಿ. ಕೆಲವೊಂದು ಸರಿ ಈ ಥರ ಸ್ಯಾರಿಗಳು ಕೆಲವೊಂದು ಸರಿ ಮೀಶೋನಲ್ಲಿ ಬೇಗನೆ ಔಟ್ ಆಫ್ ಸ್ಟಾಕ್ಗಳು ಆಗಿಬಿಡುತ್ತೆ. ಅದಕ್ಕೆ ಲಿಂಕನ್ನು ಕೂಡ ಈ ಸ್ಯಾರಿದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ತೊಗೋಬೋದು. ತುಂಬ ಸೂಪರಾಗಿದೆ ಸ್ಯಾರಿ ಮಾತ್ರ. ಡಿಸೈನು ಪ್ಯಾಟ್ರನು ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಇದಕ್ಕೆ ಬ್ಲೌಸ್ ಪೀಸ್ ಯಾವ ಕೊಟ್ಟಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಈ ಥರ ಬ್ಲೌಸ್ ಪೀಸನ್ನು ಪ್ಲೇನ್ ಫ್ಯಾಬ್ರಿಕ್ನಲ್ಲಿ ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ. ಇದು ಕಾಟನ್ ಬ್ಲಂಡ್ನಲ್ಲಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೇನು ಡಿಸೈನ್ ಗಿಸೈನ್ ಏನು ಕೊಟ್ಟೇ ಇಲ್ಲ ಅವರು. ಒಂದು ಒನ್ ಮೀಟ್ರಕ್ಕಾಗುವಷ್ಟು ಬ್ಲೌಸ್ ಪೀಸ್ ಇದೆ. ಇದೇ ಥರ ಫುಲ್ ಫ್ಯಾಬ್ರಿಕ್ ಇದೇ ಥರ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಬ್ಲೌಸ್ ಪೀಸು. ಈ ಪೋರ್ಷನ್ ಎಲ್ಲ ಖಾಲಿ ಬಿಟ್ಟಿದ್ದಾರೆ ಅವರು. ಇಲ್ಲಿಂದ ಇಲ್ಲಿಂದ ನೀವು ಒಳಗಡೆ ಇದನ್ನು ನೀವು ಟಕ್ ಮಾಡ್ಕೋಬೋದು. ಟಕ್ಗೋಸ್ಕರ ಇಷ್ಟು ಪೋರ್ಷನ್ನ ಖಾಲಿ ಬಿಟ್ಟಿದ್ದಾರೆ. ಈ ಪೋರ್ಷನಿಂದ ಸ್ಯಾರಿ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿಂದ ಸ್ಯಾರಿನ ಡಿಸೈನ್ ಎಲ್ಲ ಈ ಥರ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೀವು ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೆ ಈ ಸ್ಯಾರಿನ ಉಟ್ಕೋಬೋದು, ಸೂಪರಾಗಿ ಕಾಣಿಸುತ್ತೆ. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಇದರಲ್ಲಿ ಕಲರ್ಸ್ ಏನೂ ಅವೈಲೇಬಲ್ ಇಲ್ಲ, ಒಂದೇ ಕಲರ್ನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ನನ್ನ ಕಡೆಯಿಂದ ಹೈಲಿ ಹೈಲಿ ರೆಕಮೆಂಡೆಡ್ ಸಾರಿ ಇದು. ಇದಕ್ಕೂ ಕೂಡ ಔಟ್ ಆಫ್ ಟೆನ್ ಕೊಡ್ತೀನಿ ನಾನು. ಬೆಸ್ಟ್ ಕ್ವಾಲಿಟಿನಲ್ಲಿ ರಿಸೀವ್ ಆಗುತ್ತೆ. ಫ್ಯಾಬ್ರಿಕ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಸಾಫ್ಟ್, ಎಷ್ಟು ಮೆತ್ತಗಿದೆ ಇದನ್ನೇ ಸ್ಯಾರಿ, ಎಷ್ಟು ಮೆತ್ತಗಿದೆ. ನೀವು ಎಷ್ಟೊತ್ತು ಉಟ್ಕೊಂಡ್ರು ಕೂಡ ಇದು ಸ್ಯಾರಿ ಬೇಜಾರಾಗಲ್ಲ, ಅಷ್ಟು ಸೂಪರಾಗಿ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಕೂಡ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ, ಓಪನ್ ಮಾಡ್ತೀನಿ ನೋಡಿ.
ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ ನಾನು. ತುಂಬ ಬ್ಯೂಟಿಫುಲ್ ಆಗಿದೆ ಇದು ಸ್ಯಾರಿ. ಬನಾರಸಿ ಸಿಲ್ಕ್ನಲ್ಲಿ ಈ ಸ್ಯಾರಿ ನಿಮಗೆ ರಿಸೀವ್ ಆಗುತ್ತೆ. ಶೈನಿಂಗ್ ಕೂಡ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಇಲ್ಲಿ ಕೆಳಗಡೆ ಎಲ್ಲ ಚಿಕ್ಕದಾಗಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಇದು ಬ್ಲೂ ಕಲರ್ನಲ್ಲಿದೆ. ಇದರಲ್ಲೂ ಬೇಕಾದಷ್ಟು ಕಲರ್ಸು ಅವೈಲೇಬಲ್ ಇದೆ, ನೀವು ತಗೋಬೋದು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯಾವ ಏಜ್ ಗ್ರೂಪ್ನವರಾದರೂ ಈ ಸ್ಯಾರಿನ ವಿಯರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಮಟೀರಿಯಲ್ನಲ್ಲಿ ಕ್ವಾಲ್ ಅವೈಲೇಬಲ್ ಇದೆ. ಇದು ತುಂಬ ಗುಡ್ ಕ್ವಾಲಿಟಿನಲ್ಲಿದೆ. ಇದಕ್ಕೆ ಸ್ಟಾರ್ ರೇಟಿಂಗ್ ಕೂಡ ಫೈವ್ ಪಾಯಿಂಟ್ ಟೂ ಇದೆ. ಕಸ್ಟಮರ್ ರೆಸ್ಪಾನ್ಸು ಮತ್ತು ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಗ್ರ್ಯಾಂಡ್ ಲಿಕ್ ಲುಕ್ಕನ್ನು ಕೊಡುತ್ತೆ. ನೀವು ಯಾವುದೇ ಪ ಪೂಜಾಗಳಿಗೆ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ, ಹಳದಿ ಫಂಕ್ಷನ್ಗಳಿಗೆ, ಮೆಹಂದಿ ಫಂಕ್ಷನ್ಗಳಿಗೆ ಮತ್ತು ಯಾವುದೇ ಮದುವೆ ಫಂಕ್ಷನ್ಗಳಿಗೂ ಕೂಡ ಇದನ್ನು ಉಟ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿ. ಕಲರ್ ಕಾಂಬಿನೇಷನ್, ಕಲರ್ ಎಷ್ಟು ಸೂಪರ್ ಆಗಿದೆ ನೋಡ್ತಾ ಇರ್ಬೋದು. ಎಲ್ಲರಿಗೂ ಸೂಟ್ ಆಗುತ್ತೆ ಈ ಥರ ಬ್ಲೂ ಕಲರ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಚಿಕ್ಕದಾಗಿ ಗೋಲ್ಡನ್ ಕಲರ್ನಲ್ಲಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪಲ್ಲು ಎಷ್ಟು ಫುಲ್ ಎಲ್ಲ ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ ಸ್ಯಾರಿ ಮಾತ್ರ. ನೀವು ಯಾವುದೇ ಪಾರ್ಟಿಗೆ, ಫಂಕ್ಷನ್ಗಳಿಗೆ ಯಾವ ಬೇಕಾದರೂ ಇದನ್ನ ಉಟ್ಕೋಬೋದು. ಕಲರ್ ಕಲರ್ ಮಾತ್ರ ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಾ ಇರ್ಬೋದು. ಡಿಸೈನು ಮತ್ತು ಪ್ರಿಂಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಡಿಸೈನು ವರ್ಕು ತುಂಬ ಚೆನ್ನಾಗಿದೆ. ಇಲ್ಲಿ ಕೂಡ ಇದರ ಪಲ್ಲು ಸೈಡೆಲ್ಲ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದನ ಶರಕು ಶರ್ಗಿಗೆ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಆಮೇಲೆ ಇದು ನಿಮಗೆ ಬ್ಲೌಸ್ ಪೀಸ್ ಯಾವ ಥರ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಇಲ್ಲಿ ಓಪನ್ ಮಾಡಿ ಇಲ್ಲಿಂದ ಈ ಪೋರ್ಷನಿಂದ ಸ್ಟಾರ್ಟ್ ಆಗುತ್ತೆ ಬ್ಲೌಸ್ ಪೀಸ್, ನೋಡ್ತಾ ಇರ್ಬೋದು. ಇದು ಫುಲ್ ಪೋರ್ಷನ್ ಎಲ್ಲ ಬ್ಲೌಸ್ ಪೀಸ್ಗೋಸ್ಕರನೇ ಕೊಟ್ಟಿದ್ದಾರೆ. ಒನ್ ಮೀಟರ್ಗಾಗುವಷ್ಟು ಬ್ಲೌಸ್ ಇದೆ. ನೀವು ಯಾವ ಥರ ಬೇಕಾದರೂ ಸ್ಟಿಚ್ ಮಾಡಿಸ್ಬೋದು. ಇದು ಮೇಲ್ಗಡೆ ಪೋರ್ಷನ್ ಏನಿದೆ ಅಲ್ಲ, ಇದು ಫುಲ್ ಎಲ್ಲ ಈ ಥರ ಬಾರ್ಡರ್ ಬರುತ್ತೆ. ಕೆಳಗಡೆ ಪೋರ್ಷನ್ಗೂ ಕೂಡ ನಿಮಗೆ ಇದು ಸ್ಲೀವ್ಸ್ಗೆ ಕೂಡ ನೀವು ಇಟ್ಕೋಬೋದು. ಇಲ್ಲಿ ಕೆಳಗಡೆ ಪೋರ್ಷನ್ಗೂ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ.
ಕೆಳಗಡೆ ಬಾರ್ಡ್ರ್ ಕೂಡ ಇದಕ್ಕೆ ನೀವು ಬ್ಯಾಕ್ ಸೈಡು ನೀವು ನೆಕ್ಕಿಗೆ ಕೂಡ ಈ ಥರ ಬಾರ್ಡ್ರನ್ನ ಇಟ್ಟು ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೋದು. ಫುಲ್ ಸ್ಯಾರಿಗೆ ಮೇಲ್ಗಡೆ ಮತ್ತು ಕೆಳಗಡೆ ಫುಲ್ ಇದೇ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ ನೋಡಿ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಇಲ್ಲಿ ಕೆಳಗಡೆನೂ ಇದೇ ಥರ ಸೇಮ್ ಬಾರ್ಡ್ರನ್ನ ಕೊಟ್ಟಿದ್ದಾರೆ, ಮೇಲ್ಗಡೆನೂ ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬಾರ್ಡ್ರ್ ಬರುತ್ತೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಕ್ವಾಲಿಟಿ ಮಾತ್ರ ತುಂಬ ಚ ಪರ್ಫೆಕ್ಟ್ ಆಗಿದೆ. ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಇದರ ಪರ್ಚೇಸ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಯಾವುದೇ ಫೆಸ್ಟಿವಲ್ಗೂ ಕೂಡ ಇದನ್ನು ವಿಯರ್ ಮಾಡ್ಬೋದು. ಗಣೇಶ ಚತುರ್ಥಿ, ದೀಪಾವಳಿಗೂ ಕೂಡ ಇದನ್ನು ವಿಯರ್ ಮಾಡ್ಬೋದು. ಈಗ ಹಬ್ಬ ಹಬ್ಬಗಳ ಸಹ ಹತ್ತಿರ ಬಂದಿರೋದ್ರಿಂದ ಈ ಥರ ಈ ಥರ ಸ್ಯಾರಿಗಳನ್ನು ಪರ್ಚೇಸ್ ಮಾಡಿದರೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತವೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿದೆ ಸ್ಯಾರಿ. ಈಗ ಟ್ರಯನ್ ಸ್ಕ್ರೀನ್ಶಾಟು ಕೂಡ ಇದ್ರದ್ದು ನಾನು ಹಾಕಿರ್ತೀನಿ. ಆಮೇಲೆ ಟ್ರಯನ್ನಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ವಿಯರ್ ಮಾಡಿಬಿಟ್ಟು ಕೂಡ ನಾನು ಇವಾಗ ತೋರಿಸ್ತೀನಿ. ನೆಕ್ಸ್ಟ್ ಸ್ಯಾರಿ ಇದು ಓಪನ್ ಮಾಡ್ತೀನಿ ನೋಡಿ. ಇದು ಪೀಚ್ ಕಲರ್ನಲ್ಲಿದೆ. ವಿಡಿಯೋದಲ್ಲಿ ಯಾವ ಥರ ನಿಮಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ. ಫುಲ್ ಪೀಚ್ ಕಲರ್ನಲ್ಲಿ ಹತ್ತಿರದಿಂದ ಹಿಡಿದು ತೋರಿಸ್ತೀನಿ ನೋಡಿ. ತುಂಬ ಗ್ರ್ಯಾಂಡ್ ಸ್ಯಾರಿ ಇದು. ಇದಕ್ಕೊಂದು ಕಾರ್ಡ್ ಕೂಡ ಕೊಟ್ಟಿದ್ದಾರೆ, thank you ಅಂತ ಹೇಳಿ. ಫುಲ್ ತುಂಬ ಸ್ವಲ್ಪ ಡಾರ್ಕ್ ಪೀಚ್ ಕಲರ್ನಲ್ಲಿ ಈ ಸ್ಯಾರಿ ನಿಮಗೆ ರಿಸೀವ್ ಆಗುತ್ತೆ. ಎಷ್ಟು ಇದು ವರ್ಕ್ ಕೂಡ ಎಷ್ಟು ಗ್ರ್ಯಾಂಡ್ ಆಗಿದೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಫುಲ್ ಸೀಕ್ವೆನ್ಸ್ ವರ್ಕು ಇದೆ, ಆಮೇಲೆ ಗೋಲ್ಡನ್ ಕಲರ್ನಲ್ಲಿ ಥ್ರೆಡ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಈ ಸ್ಯಾರಿ ನಿಮಗೆ ಟಿಶ್ಯೂಸ್ ಟಿಶ್ಯೂ ಫ್ಯಾಬ್ರಿಕ್ನಲ್ಲಿ ರಿಸೀವ್ ಆಗುತ್ತೆ. ಫೈವ್ ಪಾಯಿಂಟ್ ಟೂ ರೇಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಕಸ್ಟಮರ್ ಫೀಡ್ಬ್ಯಾಕು ಕೂಡ ತುಂಬ ಚೆನ್ನಾಗಿದೆ. ಈ ಥರ ಸ್ಯಾರಿಗಳು ತುಂಬ ಅಂದರೆ ತುಂಬ ಟ್ರೆಂಡಿಂಗ್ನಲ್ಲಿದೆ. ಇವನ ಯಾವುದೇ ಪಾರ್ಟಿಗಳಿಗೂ ಫಂಕ್ಷನ್ಗಳಿಗೂ ಕೂಡ ಇವನಗಳ ಸ್ಯಾರಿಗಳನ್ನ ಉಟ್ಕೋಬೋದು. ತುಂಬ ಲೈ ಲೈಟ್ ವೇಟನೂ ಅಲ್ಲ, ಈ ಕಡೆ ಜಾಸ್ತಿ ಇದು ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ. ವರ್ಕ್ ಎಲ್ಲ ಕೆಳಗಡೆ ಯಾವ ಥರ ಕೊಟ್ಟಿದ್ದಾರೆ ಅಂತ ನೋಡ್ತಾ ಇರ್ಬೋದು. ನೀಟ್, ತುಂಬ ನೀಟಾಗಿದೆ ವರ್ಕು. ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಆಮೇಲೆ ಒಳಗಡೆ ಎಲ್ಲ ಚಿಕ್ಕದಾಗಿರುವಂಥ ಗ್ಲಾಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಚಿಕ್ಕ ಚಿಕ್ಕದಾಗಿರುವಂಥ ಸ್ಟೋನ್ ವರ್ಕೂ ಇದೆ, ಆಮೇಲೆ ಥ್ರೆಡ್ ವರ್ಕೂ ಇದೆ. ಚಿಕ್ಕ ಚಿಕ್ಕದಾಗಿ ಗ್ಲಾಸ್ ವರ್ಕು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಚಿಕ್ಕ ಚಿಕ್ಕದಾಗಿ ಹತ್ತಿರದಿಂದ ತೋರಿಸ್ತೀನಿ. ಗ್ಲಾಸ್ ವರ್ಕು ಕೂಡ ಇದರಲ್ಲಿದೆ. ಯಾವ ಥರ ಇದೆ ನೋಡ್ತಾ ಇರ್ಬೋದು. ಶೈನಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಬಾಲಿವುಡ್ ಸ್ಟೈಲ್ನಲ್ಲಿ ಇದು ಸ್ಯಾರಿ ಬರುತ್ತೆ. ಬಾಲಿವುಡ್ ಸೆಲೆಬ್ರಿಟಿಗಳೆಲ್ಲ ವಿಯರ್ ಮಾಡ್ತಾರಲ್ಲ, ಆ ಥರ ಆ ಥರ ಸ್ಯಾರಿ ಇದು ರಿಸೀವ್ ಆಗುತ್ತೆ. ಕಲರ್ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನನ್ನ ಕಡೆಯಿಂದ ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಫುಲ್ ಸ್ಯಾರಿ ಎಲ್ಲ ಇದೇ ಥರ ಡಿಸೈನ್ನ ಕೊಟ್ಟಿದ್ದಾರೆ. ಫುಲ್ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ನಿಮ್ಮ ಬ್ಲೌಸ್ ಪೀಸ್ ಯಾವ ಥರ ಡಿಸೈನ್ ಬರುತ್ತೆ ಅಂತ ತೋರಿಸ್ತೀನಿ. ಬ್ಲೌಸ್ ಪೀಸ್ ಈ ಥರ ಫುಲ್ ಡಿಸೈನ್ ಎಲ್ಲ ಬ್ಲೌಸ್ ಪೀಸ್ ಇದೇ ಥರ ಬರುತ್ತೆ, ನೋಡ್ತಾ ಇರ್ಬೋದು. ಥ್ರೆಡ್ ವರ್ಕ್ ಎಲ್ಲ ಸಹ ಕೊಟ್ಟಿದ್ದಾರೆ ಈ ಥರ. ಇದಕ್ಕೂ ಕೂಡ ಚಿಕ್ಕ ಚಿಕ್ಕದಾಗಿ ಗ್ಲಾಸ್ ವರ್ಕ್ ಕೂಡ ಇದೆ. ಗೋಲ್ಡನ್ ಕಲರ್ನಲ್ಲಿ ಥ್ರೆಡ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಒನ್ ಮೀಟರ್ಗಾಗುವಷ್ಟು ಬ್ಲೌಸ್ ಪೀಸ್ ಇದೆ. ಇದು ಒಳಗಡೆ ನೀವು ಲೈನಿಂಗ್ ಹಾಕ್ಬಿಟ್ಟನೆ ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಇಲ್ಲಿ ಒಳಗಡೆ ಟಕ್ಕಿನ್ ಮಾಡ್ಕೊಳ್ಳೋದಕ್ಕೆ ಈ ಥರ ಪೋರ್ಷನ್ ಅನ್ನ ಖಾಲಿ ಬಿಟ್ಟಿದ್ದಾರೆ. ಇದು ಸ್ಟಾರ್ಟ್ ವರ್ಕ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು. ಬಾರ್ಡ್ರು ಇದೆ ನೋಡ್ತಾ ಇರ್ಬೋದು. ಸ್ಯಾರಿನ ಈ ಕಡೆಯಿಂದ ಕೊಟ್ಟಿದ್ದಾರೆ. ಇದು ಟಕ್ಕಿನ್ ಮಾಡ್ಕೋಗೋಸ್ಕರ ಇಷ್ಟು ಪೋರ್ಷನ್ ಅನ್ನ ಬಿಟ್ಟಿದ್ದಾರೆ. ಆಮೇಲೆ ಕೆಳಗಡೆಯಿಂದ ಇಲ್ಲೆಲ್ಲ ಎಲ್ಲಿ ಇಲ್ಲಿ ಮೇಲ್ಗಡೆ ಎಲ್ಲೂ ನಿಮಗೆ ವರ್ಕ್ನ ಕೊಟ್ಟಿಲ್ಲ, ಕೆಳಗಡೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ಇಲ್ಲಿಂದನೇ ನೀವು ಇಲ್ಲಿ ಮೇಲ್ಗಡೆ ಎಲ್ಲಿವರು ವರ್ಕ್ನ ಕೊಟ್ಟಿಲ್ಲ. ಇದೇ ಥರ ಪಲ್ಲುನಲ್ಲಿ ಪಲ್ಲು ಸೈಡನಲ್ಲಿ ಈ ಥರ ವರ್ಕನ್ನ ಬರುತ್ತೆ. ಪಲ್ಲು ಸೈಡೆಲ್ಲ ಮೇಲ್ಗಡೆ ಪೋರ್ಷನ್ ಎಲ್ಲ ಈ ಥರ ಖಾಲಿ ಬಿಟ್ಟಿದ್ದಾರೆ, ಕೆಳಗಡೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಟಿಶ್ಯೂ ಫ್ಯಾಬ್ರಿಕ್ನಲ್ಲಿ ಇದು ಅವೈಲೇಬಲ್ ಇದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಫುಲ್ ಫ್ಯಾನ್ಸಿ ಸ್ಯಾರಿ ಇದು. ಗ್ರ್ಯಾಂಡ್ ಲುಕ್ಕನ್ನು ವಿಯರ್ ಮಾಡಿದರೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಇದು ಯಾವ ಏಜ್ ಗ್ರೂಪ್ನವರು ಕೂಡ ಉಟ್ಕೋಬೋದು. ಫೈವ್ ಪಾಯಿಂಟ್ ತ್ರೀದಿಂದ ಫೈವ್ ಪಾಯಿಂಟ್ ಫೋರ್ ಹೈಟ್ ಇರೋರು ಕೂಡ ಇದನ್ನು ಆರಾಮಾಗಿ ವಿಯರ್ ಮಾಡ್ಬೋದು. ಯಾಕಂದರೆ ಈ ಸ್ಯಾರಿ ಲೆಂತು ತುಂಬ ಪರ್ಫೆಕ್ಟ್ ಆಗಿದೆ. ಫೈವ್ ಪಾಯಿಂಟ್ ಫೋರ್ ಏನೋ ಇದೆ ಈ ಸ್ಯಾರಿ ಲೆಂತು. ವಿತ್ ಬ್ಲೌಸ್ ಕೂಡ ಇದರಲ್ಲಿ ಅಟ್ಯಾಚ್ ಆಗಿನೇ ಬಂದಿದೆ. ಯಾವ ಹೈಟ್ನವರು ಕೂಡ ಇದನ್ನು ವಿಯರ್ ಮಾಡ್ಬೋದು. ಯಾವ ಏಜ್ ಗ್ರೂಪ್ನವರು ಕೂಡ ಇದನ್ನು ವಿಯರ್ ಮಾಡಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ವಿ ಟ್ರಯನಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ನಾನೀಗ ವಿಯರ್ ಮಾಡಿಬಿಟ್ಟು ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ.
Thank you ಅಂತ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದಕ್ಕೆ ಬೆಲ್ಟ್ ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ಬೆಲ್ಟ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ ವಿಡಿಯೋದಲ್ಲಿ. ಓಪನ್ ಮಾಡ್ತೀನಿ ನೋಡಿ. ನೀವು ಸ್ಯಾರಿ ಉಟ್ಕೊಂಡು ಇದ್ರ ಮೇಲ್ಗಡೆ ಬೆಲ್ಟ್ ಕೂಡ ಹಾಕ್ಬೋದು. ಇದು ಕೂಡ ಸೀಕ್ವೆನ್ಸ್ ವರ್ಕ್ನಲ್ಲಿದೆ. ಇದಕ್ಕೆ ಕೆಳಗಡೆ ಲಟ್ಕನ್ ಕೂಡ ಕೊಟ್ಟಿದ್ದಾರೆ. ಈ ಥರ ಲೆಂತ್ ಲೆಂತ್ ವೈಸನ್ನು ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಉದ್ದ ಇದೆ ಅಂತ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಬ್ಯಾಕ್ ಸೈಡ್ ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಬೆಲ್ಟ್ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಲಟ್ಕನ್ ಇದೆ. ಬ್ಯಾಕ್ ಸೈಡು ನೀವು ಇದನ್ನು ಕಟ್ಕೋಬೋದು. ಆಮೇಲೆ ಸ್ಯಾರಿ ಯಾವ ಥರ ಥರ ಇದೆ ಅಂತ ತೋರಿಸ್ತೀನಿ. ಇದು ನಾನು ಯೆಲ್ಲೋ ಕಲರ್ನಲ್ಲಿ ತೊಗೊಂಡಿದ್ದೀನಿ. ಇದು ಬ್ಲೌಸ್ ಪೀಸು. ಆಮೇಲೆ ಇದು ಯೆಲ್ಲೋ ಕಲರ್ನಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ಸಿಕ್ಸ್ ಅಥವಾ ಸೆವೆನ್ ಕಲರ್ಸ್ನಲ್ಲಿ ಇದೆ. ನೀವು ಯಾವ ಕಲರ್ ಬೇಕೋ ಆ ಕಲರು ತೊಗೋಬೋದು. ನನಗೆ ಯೆಲ್ಲೋ ಕಲರು ಲೈಕ್ ಆಯಿತು, ಯೆಲ್ಲೋ ಕಲರ್ನಲ್ಲಿ ತೊಗೊಂಡಿದ್ದೀನಿ. ಇವು ಈ ಸ್ಯಾರಿನೂ ಕೂಡ ನೀವು ಯಾವುದೇ ಪ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಅಥವಾ ಪಾರ್ಟಿ ಪಾರ್ಟಿಗಳಿಗೂ ಕೂಡ ಇದನ್ನು ವಿಯರ್ ಮಾಡ್ಬೋದು. ಕ್ವಾಲಿಟಿ ಕೂಡ ಎಷ್ಟು ಚೆನ್ನಾಗಿದೆ, ಆಮೇಲೆ ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಗುಡ್ ಕ್ವಾಲಿಟಿನಲ್ಲಿ ಅವೈಲೇಬಲ್ ಇದೆ. ಎಷ್ಟು ಬೆಸ್ಟ್, ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇಲ್ಲಿ ಕೆಳಗಡೆ ಎಲ್ಲ ಬ್ಲ್ಯಾಕ್ ಕಲರ್ನಲ್ಲಿ ಸೀಕ್ವೆನ್ಸ್ ಫುಲ್ ಎಲ್ಲ ಸ್ಯಾರಿ ಇದೇ ಥರ ಮೇಲ್ಗಡೆ ಪೋರ್ಷನು ಆಮೇಲೆ ಕೆಳಗಡೆ ಪೋರ್ಷನು ಎರಡು ಸೈಡು ಇದೇ ಥರ ಕೊಟ್ಟಿದ್ದಾರೆ. ವರ್ಕನ್ನು ನೋಡ್ತಾ ಇರ್ಬೋದು. ಈ ಪೋರ್ಷನು ಮತ್ತು ಈ ಪೋರ್ಷನು ಕೆಳಗಡೆ ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಈ ಪೋರ್ಷನು ಇದೇ ಥರ ಬರುತ್ತೆ. ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ನೆಟ್ ಸ್ಯಾರಿ. ಇದು ಇದಕ್ಕೂ ಕೂಡ ರೇಟಿಂಗು ಸ್ಟಾರ್ ರೇಟಿಂಗ್ ಕೂಡ ಇದೆ, ಫೈವ್ ಪಾಯಿಂಟ್ ತ್ರೀ ರೇಟಿಂಗ್ ಕೂಡ ಇದೆ. ತುಂಬ ಬೆಸ್ಟ್ ಕ್ವಾಲಿಟಿನಲ್ಲಿ. ಆಮೇಲೆ ಶೈನ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಸೂಪರ್ ಆಗಿರುವಂಥ ಸ್ಯಾರಿ ಇದು. ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇಲ್ಲಿ ಕೂಡ ಡಿಸೈನು ಇದನ್ನು ವರ್ಕ್ ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಒಳಗಡೆ ಎಷ್ಟು ನೀಟಾಗಿ ವರ್ಕನ್ನ ಡಿಟೇಲಿಂಗ್ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಫುಲ್ಲೆಲ್ಲ ಎಲ್ಲೂ ಒಂದು ಎಲ್ಲೂ ಸೀಕ್ವೆನ್ಸ್ ಎಲ್ಲೂ ಕಿತ್ತೋಗಲ್ಲ, ಆ ಥರ ಥ್ರೆಡ್ ವರ್ಕು ಇದೆ. ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ನೀವು ಯಾವುದೇ ಫಂಕ್ಷನ್ಗಳಿಗೆ ಅಥವಾ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆಗಿದ್ರೆ ಯಾವುದೇ ಕಾಲೇಜಲ್ಲಿ ಫಂಕ್ಷನ್ ಆದರೆ ಅಲ್ಲಿ ಕೂಡ ನೀವು ಉಟ್ಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೈವ್ ಪಾಯಿಂಟ್ ಟೂ ಇಂದ ಫೈವ್ ಪಾಯಿಂಟ್ ಫೋರ್ ಹೈಟ್ ಇರೋರು ಕೂಡ ಆರಾಮಾಗಿ ಇದನ್ನು ವಿಯರ್ ಮಾಡ್ಬೋದು. ಯಾಕಂದರೆ ಇದ್ರ ಲೆಂತು ಮತ್ತು ವಿಡ್ತು ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿದೆ ಇದ್ರದ್ದು. ಸ five point five point three ಏನೋ ಲೆಂತ್ ಇದೆ ಇದ್ರದ್ದು. ಲೆಂತು ವಿಡ್ತು ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ. ಇದನ್ನ ಯಾರ ಏಜ್ ಗ್ರೂಪ್ನವ್ರಿಗೂ ಇದನ್ನ ವಿಯರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ನನ್ನ ಕಡೆಯಿಂದ ಹೈಲಿ ಹೈಲಿ ರೆಕಮೆಂಡೆಡ್ ಸಾರಿ ಇದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಂದನೇ ನೀವು ಚೆಕ್ಔಟು ಮಾಡ್ಬೋದು. ಇನ್ನು ಇದಕ್ಕೆ ಬ್ಲೌಸ್ ಪೀಸ್ ಯಾವ ಥರ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಇದು ಎಷ್ಟು ಎಷ್ಟು ಸಾಫ್ಟ್ ಆಗಿದೆ ನೋಡಿ. ವೆಲ್ವೆಟ್ ಫ್ಯಾಬ್ರಿಕ್ನಲ್ಲಿ ಇದು ಕೊಟ್ಟಿದ್ದಾರೆ. ಫುಲ್ ಸೀಕ್ವೆನ್ಸ್ ವರ್ಕ್ನಲ್ಲಿದೆ. ಒನ್ ಮೀಟರ್ಗೆ ಆಗುವಷ್ಟು ಬ್ಲೌಸ್ ಪೀಸ್ ಇದೆ. ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಳಗಡೆ ಲೈನಿಂಗ್ ಹಾಕ್ಬಿಟ್ಟು ನೀವು ಇದು ಈ ಬ್ಲೌಸ್ ಪೀಸನ್ನು ಸ್ಟಿಚ್ ಮಾಡಿಸ್ಬೇಕಾಗತ್ತೆ. ತುಂಬ ಚೆನ್ನಾಗಿದೆ ಬ್ಲೌಸ್ ಪೀಸು. ಇಲ್ಲಿ ನೋಡ್ತಾ ಇರ್ಬೋದು, ಶೈನಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಥರ ಸ್ಯಾರಿಗಳನ್ನ ನಾ ಯಾವುದೇ ಫಂಕ್ಷನ್ಗಳಿಗೆ ಅಥವಾ ಪಾರ್ಟಿ ಫಂಕ್ಷನ್ಗಳಿಗೆ ಈ ಸಾರಿ ಸ್ಯಾರಿಗಳು ತುಂಬ ಚೆನ್ನಾಗಿ ಕಾಣಿಸುತ್ತವೆ. ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ. ಒಳಗಡೆ ಎಲ್ಲಿಯೂ ಕೂಡ ಈ ಥರ ಎಲ್ಲೂ ಥ್ರೆಡ್ ವರ್ಕು ಮತ್ತು ಎಲ್ಲೂ ಕಿತ್ತೋಗಲ್ಲ, ಆ ಥರ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಫುಲ್ಲೆಲ್ಲ ಇದೇ ಥರ ಬರುತ್ತೆ ಬ್ಲೌಸ್ ಪೀಸು. ನೀವು ಸ್ಲೀ ಹಾಫ್ ಸ್ಲೀವ್ಸ್ ಬೇಕಾದರೆ ಅಥವಾ ಲಾಂಗ್ ಸ್ಲೀವ್ಸ್ ಬೇಕಾದರೆ ಯಾವ ಥರ ಬೇಕಾದರೂ ಆ ಥರ ಸ್ಟಿಚ್ ಮಾಡಿಸ್ಬೋದು. ಆದರೆ ಒಳಗಡೆ ಇದಕ್ಕೆ ಲೈನಿಂಗ್ ಅವ್ರೇನು ಕೊಟ್ಟಿಲ್ಲ, ನೀವೇ ಮಾರ್ಗ ತಂದುಬಿಟ್ಟು ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಇನ್ನು ಟ್ರೈ ಟ್ರಯಲ್ನಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ನಾನು ಟ್ರಯಲ್ನಲ್ಲಿ ಹಾಕಿ ತೋರಿಸ್ತೀನಿ. ಇವತ್ತು ತೋರಿಸಿರುವಂಥ ಎಲ್ಲ ಸಾರಿಗಳು ಕೂಡ ನಿಮಗೆ ತುಂಬ ಇಷ್ಟ ಆಗಿವೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.